ಹಲೋ ಎಲ್ರಿಗೂ ನಮಸ್ಕಾರ. ನಾಳೆಯಿಂದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೂರು ಮ್ಯಾಚ್ನ ODI series start ಆಗ್ತಾ ಇದೆ. ಮೊದಲ ಪಂದ್ಯ ನಾಗ್ಪುರ್ನಲ್ಲಿ ನಡೀತಾ ಇದ್ದು, ಈ ಮೂರು ಪಂದ್ಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನವೇ ಈ ಸೀರೀಸ್ ಇರೋದ್ರಿಂದ, ಸೊ ಯಾವ್ಯಾವ ಕಾಂಬಿನೇಷನ್ ಮಾಡಿದ್ರೆ ಹೇಗಾಗ್ಬೋದು ಅಂತ ನೋಡ್ಕೋಬೋದಾಗತ್ತೆ ಟೀಮ್ ಕಾಂಬಿನೇಷನ್ಗಳನ್ನು. ಸೊ ಈ ಮ್ಯಾಚ್ನ ಕುರಿತಾಗಿ ಸಣ್ಣದಾಗಿ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ನಾಳೆಯಿಂದ India versus England ODI series start ಆಗ್ತಾ ಇದೆ. ODI series start ಆಗೋದು ನಾಗ್ಪುರ್ ಸ್ಟೇಡಿಯಂನಿಂದ ಸ್ಟಾರ್ಟ್ ಆಗ್ತಾ ಇದೆ. ನಾಗ್ಪುರ್ನಲ್ಲಿ ನಾಳೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮೊದಲ ODI ಪ್ರಾರಂಭವಾಗ್ತಾ ಇದೆ. ಸೊ ಈ ಸೀರೀಸ್ಗಾಗಿ ನಿನ್ನೆ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಸ್ಕ್ವಾಡ್ನಲ್ಲಿ. ಅಪ್ಡೇಟೆಡ್ ಸ್ಕ್ವಾಡ್ ಆಗಿದೆ ಅಂತ ನೋಡೋದಾದರೆ, ರೋಹಿತ್ ಶರ್ಮಾ captain, Shubman Gill vice captain, Virat Kohli, Shreyas Iyer, KL Rahul, Rishabh Pant, Hardik Pandya, Yashasvi Jaiswal, Axar Patel, Washington Sundar, Kuldeep Yadav, Ravindra Jadeja, Mohammed Shami, Arshdeep Singh, Varun Chakravarthy ಮತ್ತು ಹರ್ಷಿತ್ ರಾಣಾ ಇದ್ದಾರೆ. ವರುಣ್ ಚಕ್ರವರ್ತಿಯನ್ನು ಲೇಟೆಸ್ಟಾಗಿ ಆ್ಯಡ್ ಮಾಡಿದ್ದಾರೆ ತಂಡಕ್ಕೆ. ಹಾಗೆಯೇ ಜಸ್ಪ್ರೀತ್ ಬುಮ್ರಾ ಅವರು ಈ ಸ್ಕ್ವಾಡಲ್ಲಿ ಇರೋದಿಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಚಾಂಪಿಯನ್ಸ್ ಟ್ರೋಫಿಗೆ ಹಿಂದಿರುಗ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಈ ಸೀರೀಸ್ಗೆ ಇರೋದಿಲ್ಲ. ಸೊ ಅವರ ಬದಲಾಗಿ ಹರ್ಷಿತ್ ರಾಣಾ ಇದ್ದಾರೆ ಅಂತ ಅನಿಸುತ್ತೆ ರಿಪ್ಲೇಸ್ಮೆಂಟ್ ಆಗಿ. ಸೊ ಒಂದು ಸ್ಟ್ರಾಂಗ್ ಸ್ಕ್ವಾಡ್ playing 11 ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ, ಓಪನರ್ಸ್ಗಳಾಗಿ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಇರ್ತಾರೆ. ಒನ್ ಡೌನಲ್ಲಿ ವಿರಾಟ್ ಕೊಹ್ಲಿ, ಹಾಗೆಯೇ ಟೂ ಡೌನಲ್ಲಿ ಶ್ರೇಯಸ್ ಅಯ್ಯರ್. ಈ ನಾಲ್ಕು ಪೊಸಿಷನ್ಗಳು ಚೇಂಜ್ ಆಗಲ್ಲ ಅಂತ ಅನಿಸುತ್ತೆ. ಯಾಕಂದರೆ ODI world ಕಪ್ನಿಂದ ಜಾಸ್ತಿ ಮ್ಯಾಚಸ್ಗಳು ಆಡಿಲ್ಲ ಭಾರತ. ODIಗಳನ್ನು ಆಡಿರೋದ್ರಲ್ಲೇ ಈ ನಾಲ್ಕು ಸಖತ್ತಾಗಿ ಕಂಡಿದ್ರು ODIನಿಂದ, ODI world ಕಪ್ನಿಂದ ಅಂತಲೇ ಹೇಳ್ಬೋದು. ಅದಾದ ಬಳಿಕ ರಾಹುಲ್ ಅಥವಾ ಪಂತು ವಿಕೆಟ್ ಕೀಪಿಂಗ್ ಆಪ್ಷನ್ಸು. ರಾಹುಲ್ಗೆ ಪ್ರಿಪೇರ್ ಮಾಡ್ತೀನಿ ನಾನು, ಯಾಕಂದರೆ ODI world ಕಪ್ಪಲ್ಲಿ ಕೂಡ ಸಖತ್ತಾಗಿ ಆಡಿದರು. ಸೊ ODIಸ್ನಲ್ಲಿ ಸಖತ್ತಾಗಿ 2023 ಆದ ನಂತರ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಪಂತ್ ಕೂಡ ಒಳ್ಳೆ ಆಪ್ಷನ್ ಇದೆ. ಇನ್ಫ್ಯಾಕ್ಟ್ ಏನಾದರೂ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಮಿಡ್ಲ್ ಆರ್ಡರ್ನಲ್ಲಿ ಬೇಕು ಅಂದರೆ ಪಂತ್ ಅವ್ರನ್ನ ಇಟ್ಕೋಬೋದು ಖಂಡಿತವಾಗ್ಲೂ. ಅದಾದ ಬಳಿಕ ಹಾರ್ದಿಕ್ ಪಾಂಡ್ಯ ಫಿಕ್ಸ್ ಇರ್ತಾರೆ. ಸೊ ಇಲ್ಲಿಗೆ ಆರು ಜನ ಆಯಿತು. ಇನ್ನು ಕುಲ್ದೀಪ್ ಯಾದವ್ ಮತ್ತು ರವೀಂದ್ರ ಜಡೇಜನ ಇಟ್ಕೋಬೇಕು. ಸೊ ಎಂಟು ಜನ ಆದಂಗಾಯಿತು ಇಲ್ಲಿಗೆ. ಕುಲ್ದೀಪ್ ಯಾದವ್ ಮತ್ತು ರವೀಂದ್ರ ಜಡೇಜಾ ಆಲ್ರೌಂಡರ್. ಕುಲ್ದೀಪ್ ಯಾದವ್ ಬದಲು ಅಕ್ಷರ್ ಪಟೇಲ್ ಬೇಕಾದರೂ ಹಾಕೋಬೋದು. ಸೊ ಸದ್ಯಕ್ಕೆ ಕುಲ್ದೀಪ್ ಯಾದವ್ ಮತ್ತು ರವೀಂದ್ರ ಜಡೇಜಾ ಅಂತ ಅನ್ಕೊತೀನಿ. ಸೊ ನಂತರ ಮೊಹಮ್ಮದ್ ಶಮಿ ಮತ್ತು ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾಗೂ ಕೂಡ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಇಲ್ಲಾಂದರೆ ಸ್ಪಿನ್ ವಿಕೆಟ್ ಏನಾದರೂ ಇದ್ದರೆ ವರುಣ್ ಚಕ್ರವರ್ತಿನೂ ಕೂಡ ಸ್ಟ್ರೈಟ್ ಅವೇ ಕರ್ಕೊಂಬಂದರು ಆಶ್ಚರ್ಯ ಇಲ್ಲ. ಸೊ ಇದು ಭಾರತದ playing 11 ಮೋಸ್ಟ್ ಪ್ರಾಬಬ್ಲಿ ಇದೇ ಇರ್ಬೋದು ನಾಳಿನ ಪಂದ್ಯಕ್ಕೆ. ಸೊ ಸಖತ್ ಎಕ್ಸೈಟಿಂಗ್ ಸೀರೀಸ್ ಬರುತ್ತೆ, ಯಾಕಂದರೆ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಮೂರು ಮ್ಯಾಚ್ ಇರೋದ್ರಿಂದ ಸ್ವಲ್ಪ ಪ್ರಾಕ್ಟೀಸ್ ಆದಾಗೂ ಆಗುತ್ತೆ, ಹಾಗೆಯೇ ಏನಾದರೂ ಎಕ್ಸ್ಪೆರಿಮೆಂಟ್ಗಳಿದ್ದರೆ ಮಾಡೋಕ್ಕೂ ಕೂಡ ಆಗುತ್ತೆ. ಟೀಮ್ ಕಾಂಬಿನೇಷನ್ ಕೂಡ ಸೆಟ್ ಮಾಡ್ಕೊಳ್ಳೋಕ್ಕೆ ಈ ಮೂರು ಮ್ಯಾಚ್ ಸರಿಯಾದ ಸಮಯ. ಅದಾದ ಬಳಿಕ ಸ್ಟ್ರೈಟ್ ಅವೇ ಚಾಂಪಿಯನ್ಸ್ ಟ್ರೋಫಿಗೆ ಹೋಗ್ತಾರೆ ಭಾರತ. ಅಲ್ಲಿ ಗ್ರೂಪ್ ಸ್ಟೇಜ್ ಮ್ಯಾಚಸನ್ನು ಆಡ್ತಾರೆ ಬಾಂಗ್ಲಾ, ಪಾಕ್ ಮತ್ತು ನ್ಯೂಜಿಲ್ಯಾಂಡ್ ವಿರುದ್ಧ. ಸೊ ಅದಕ್ಕಾಗಿ ಈ ಮೂರು ಪಂದ್ಯಗಳು ತುಂಬಾ ಇಂಪಾರ್ಟೆಂಟ್. ಸಖತ್ ಪ್ರಿಪೇರ್ ಆಗಿರೋದಕ್ಕೆ ಸಖತ್ತಾಗಿರುತ್ತೆ. ODI ಆಡಿಲ್ಲ, ಯಾಕಂದರೆ ಭಾರತ ರಾಶಿ ತುಂಬಾ ದಿನ ಆಯಿತು ODI ಆಡ್ದೇನೆ. ಸೊ ಇದು ಒಳ್ಳೆ ಚಾನ್ಸು ಭಾರತಕ್ಕೆ, ಮೂರು ಮ್ಯಾಚ್ ODI ಸೀರೀಸನ್ನು ಆಡಿಕೊಂಡು ಚಾಂಪಿಯನ್ಸ್ ಟ್ರೋಫಿಗೆ ಹೋಗೋದು. ಸೊ ಸಖತ್ತಾಗಿರುತ್ತೆ ಈ ಮೂರು ಮ್ಯಾಚ್ನ ODI series. England ಕೂಡ ಅದೇ ರೀತಿ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ಬೋದು ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ನಾಳೆಯಿಂದ ನಾಗ್ಪುರದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್.